ನಂದಿಬಟ್ಟಲಿನಲ್ಲಿ ಜನಸ್ಪಂದನ ಕಾರ್ಯಕ್ರಮ, ಸಾರ್ವಜನಿಕ ಸಮಸ್ಯೆಗಳ ಪರಿಹಾರದ ವೇದಿಕೆ. ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕಿನ ವಿವಿಧ ಇಲಾಖೆಗಳ ಅಧಿಕಾರಿಗಳನ್ನು ಒಂದೇ ಸಭಾಂಗಣದಲ್ಲಿ ಒಟ್ಟುಗೂಡಿಸಿ ಗ್ರಾಮಸ್ಥರಿಗೆ ಮನೆ ಮುಂಭಾಗದಲ್ಲೇ ತಮ್ಮ ಅಹವಾಲುಗಳನ್ನು ಸಲ್ಲಿಸಿ ಪರಿಹಾರ ಪಡೆಯುವ ಅನುಕೂಲ ಕಲ್ಪಿಸುವ ಉದ್ದೇಶದಿಂದ ರಾಜ್ಯ ಸರ್ಕಾರ ಜನಸ್ಪಂದನ ಕಾರ್ಯಕ್ರಮಗಳನ್ನು ಗ್ರಾಮ ಪಂಚಾಯಿತಿ ಮಟ್ಟದಲ್ಲೇ ಆಯೋಜಿಸಿದೆ. ಶುಕ್ರವಾರ ಲಿಂಗದಹಳ್ಳಿ ಹೋಬಳಿಯ ನಂದಿಬಟ್ಟಲು ಗ್ರಾಮ ಪಂಚಾಯಿತಿ ಆವರಣದಲ್ಲಿ ನಡೆದ ಜನಸ್ಪಂದನ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಶಾಸಕ ಜಿಎಚ್ ಶ್ರೀನಿವಾಸ್ ಮಾತನಾಡಿ, ವೃದ್ಧರು, ವಿಕಲಚೇತನರು, ರೈತರು, ಮಹಿಳೆಯರು ಯಾವುದೇ ಕಚೇರಿಗಳಿಗೆ ಅಲೆದಾಡದೆ ಒಂದೇ ಸ್ಥಳದಲ್ಲಿ ತಮ್ಮ ಸಮಸ್ಯೆಗಳ ಪರಿಹಾರವನ್ನ ಪಡೆಯಬಹುದಾಗಿದೆ ಎಂದರು. ಗ್ರಾಮಸ್ಥರಿಗೆ ಸೇವೆಗಳು ಸುಲಭವಾಗಿ ದೊರಕಬೇಕು ಎಂಬ ಉದ್ದೇಶದಿಂದ ಕಂದಾಯ ಗ್ರಾಮ, ಉಪಕಂದಾಯ ಗ್ರಾಮಗಳ ರಚನೆಗಾಗಿ ಸಂಬಂಧಿತ ಅಧಿಕಾರಿಗಳು, ಸಚಿವರು ಹಾಗೂ ಮುಖ್ಯಮಂತ್ರಿ ಸೇರಿದಂತೆ ಹಲವರೊಂದಿಗೆ ಹಲವು ಹಂತದ ಚರ್ಚೆ ನಡೆಸಿದ್ದಾಗಿ ಶಾಸಕರು ತಿಳಿಸಿದ್ದಾರೆ. ಈ ಕ್ರಮದ ಪರಿಣಾಮವಾಗಿ ರಾಜ್ಯದ ಹಲವು ಗ್ರಾಮಸ್ಥರು 94/C, 94/D ಹಕ್ಕುಪತ್ರಗಳು, ಮನೆ ದಾಖಲೆ ಪತ್ರಗಳು, ಈ ಖಾತಾಗಳನ್ನು ಪಡೆದುಕೊಳ್ಳಲು ಅನುಕೂಲವಾಗಿದ್ದು, ಬ್ಯಾಂಕ್ ಸಾಲ ಸೇರಿದಂತೆ ಅನೇಕ ಸೌಲಭ್ಯಗಳು ಸುಲಭವಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕ ನುಡಿಗಟ್ಟನ್ನ ನೀಡಿದ ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಡಾಕ್ಟರ್ ದೇವೇಂದ್ರಪ್ಪ ಮಾತನಾಡಿ, ತರೀಕೆರೆ ಶಾಸಕರ ನಿರಂತರ ಪ್ರಯತ್ನದಿಂದ ವರ್ಷಗಳ ಕಾಲ ವಾಸಿಸುತ್ತಿದ್ದ ಅನೇಕ ಮನೆಗಳಿಗೆ ಹಕ್ಕುಪತ್ರ ಸಿಗುವ ವ್ಯವಸ್ಥೆ ಸ್ಟೇಟ್ ವೈಡ್ ಆಗಿದೆ ಎಂದು ಹೇಳಿದ್ದಾರೆ. ತಾಲೂಕಿನಾದ್ಯಂತ ನಡೆಸುತ್ತಾ ಇರುವಂತಹ ಜನಸ್ಪಂದನ ಕಾರ್ಯಕ್ರಮಗಳು ಗ್ರಾಮಸ್ಥರಿಗೆ ದೊಡ್ಡ ನೆರವಾಗಿದೆ ಎಂದರು. ನಂದಿಬಟ್ಟಲು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನಂದಿಬಟ್ಟಲು, ತಿಮ್ಮನಬೈಲು, ಹುಣಸೆಬೈಲು, ದೂಪತಖಾನ್, ಬಳ್ಳಾವರ ಸೇರಿದಂತೆ ಹಲವಾರು ಗ್ರಾಮಗಳ ನಿವಾಸಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ಬೇಡಿಕೆಗಳನ್ನು ಮಂಡಿಸಿದರು. ಕಲ್ಲತ್ತಿಪುರ ಲಾಲ್ಬಾಗ್ ರಸ್ತೆ ಅಭಿವೃದ್ಧಿ, ಕೆಮ್ಮಣ್ಣುಗುಂಡೆ ರಸ್ತೆ ಸುಧಾರಣೆ, ಕೆಎಸ್ಆರ್ಟಿಸಿ ಬಸ್ ಸೌಲಭ್ಯ ಹೆಚ್ಚಳ, ಕಾಡಾನೆ ಹುಲಿ ಚಿರತೆಗಳಿಂದ ಜೀವ ಮತ್ತು ಬೆಳೆ ರಕ್ಷಣೆ, ಭದ್ರಾ ಅಭಯಾರಣ್ಯ ತಣಿಗೆಬೈಲು ವಲಯದಲ್ಲಿ ಆನೆ ಕಾರಿಡಾರ್ ನಿರ್ಮಾಣಕ್ಕೆ ವಿರೋಧ, ನಂದಿಬಟ್ಟಲು ಕಾಲೋನಿಯ ಹಿರಿಯ ಪ್ರಾಥಮಿಕ ಶಾಲೆಗೆ ಹೆಚ್ಚುವರಿ ಕೊಠಡಿಗಳ ನಿರ್ಮಾಣ, ಕಲ್ಲತ್ತಿಗಿರಿ ಚೌಡಮ್ಮ ದೇವಸ್ಥಾನ ರಸ್ತೆ ನಿರ್ಮಾಣ, ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆ ಘೋಷಣೆ, ಸೈದುಖಾನ್ ಗ್ರಾಮದಲ್ಲಿ 50-60 ವರ್ಷಗಳಿಂದ ವಾಸಿಸುತ್ತಿದ್ದರೂ ಅರಣ್ಯ ಇಲಾಖೆ ಸೇರಿದಂತೆ ಅಧಿಕಾರಿಗಳಿಂದ ಅನೇಕ ಕಿರುಕುಳ ಎದುರಿಸುತ್ತಿದ್ದೆವು. ಈಗ ಶಾಸಕರು 85ಕ್ಕೂ ಹೆಚ್ಚು ಮನೆಗಳಿಗೆ ಹಕ್ಕುಪತ್ರ ನೀಡುವುದಾಗಿ ಭರವಸೆಯನ್ನ ನೀಡಿದ್ದು ಜೀವನದ ಭದ್ರತೆಗೆ ದೊಡ್ಡ ಬಲವಾಗಿದೆ. ಇದಕ್ಕಾಗಿ ಶಾಸಕರಿಗೆ ಗ್ರಾಮಸ್ಥರ ಪರವಾಗಿ ಧನ್ಯವಾದಗಳು ಎಂದು ಗ್ರಾಮದ ಮುಖಂಡ ನಾಗರಾಜ್ ಪ್ರತಿಕ್ರಿಯಿಸಿದ್ದಾರೆ. ತಹಶೀಲ್ದಾರ್ ವಿಶ್ವಜಿತ್ ಮೆಹ್ತಾ, ತೋಟಗಾರಿಕಾ ಅಧಿಕಾರಿ ಯತಿರಾಜ್, ಕೃಷಿ ಅಧಿಕಾರಿಗಳಾದ ಲೋಕೇಶಪ್ಪ, ಮೆಸ್ಕಾಂ ಅಧಿಕಾರಿ ತಿಪ್ಪೇಶಪ್ಪ, ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಡಾಕ್ಟರ್ ದೇವೇಂದ್ರಪ್ಪ, ಆಹಾರ ನಾಗರಿಕ ಸರಬರಾಜು ಇಲಾಖೆಯ ಅಧಿಕಾರಿಗಳು, ಅರಣ್ಯ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಎನ್ಎಸ್ ನಾಗರಾಜಪ್ಪ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎನ್ಎ ಕೃಷ್ಣ ನಾಯಕ್, ಉಪಾಧ್ಯಕ್ಷೆ ವಾಣಿ ರಾಜೇಶ್, ಸದಸ್ಯರು, ಸಿಬ್ಬಂದಿ ಹಾಗೂ ವಿವಿಧ ಗ್ರಾಮಗಳ ಮುಖಂಡರು ಭಾಗವಹಿಸಿದ್ದರು. Bureau report Pradeep Hechi, Prajapower TV, Tarikere.
Agriculture ಮಾತಾಡ್ರಿ ಯಾರು?
ಬೆಂಬಲ ಬೆಲೆ.
ಫುಡ್ ಡಿಪಾರ್ಟ್ಮೆಂಟ್ ಯಾರಿದ್ದೀರಿ? ನಮ್ಮ ಹೇಳಮ್ಮ ಅದೇನಂತ? ರೆವಿನ್ಯೂ ಇನ್ಸ್ಪೆಕ್ಟರ್ ನೀನೇ ನಮ್ಮ, ಹೇಳಮ್ಮ ಅದೇನು? ಬರಪ್ಪ ನೀನೇ. ಅದೇನು ಹೇಳೋ, ಮೆಕ್ಕೆಜೋಳದ ಕೇಳ್ತೀವಿ, ಒಂದೊಂದಕ್ಕೆ ಹಿಂಗೆ ಹೇಳ್ಕೊಂತ ಹೋಗ್ಬೇಕು ನೋಡ್ರೆ. ಅಲ್ಲೇ ಮಾತಾಡು, ಅಲ್ಲೇ ಮಾತಾಡು, ಅವ್ರ ಹತ್ರ ಮಾತಾಡಿ. ಹೇಳೋದೇನು ಅವ್ರು ಕೇಳಿದ ಉತ್ತರ ಕೊಡಿ.
ಏನಂದ್ರೆ ಸಿರಣ, ಮೆಕ್ಕೆಜೋಳ 2600 ರೂಪಾಯಿ ಸೆಂಟ್ರಲ್ ಗೌರ್ಮೆಂಟ್ ಫಿಕ್ಸ್ ಮಾಡಿದೆ. ಅದರ ಪ್ರಕಾರದಲ್ಲಿ ಖರೀದಿ ಕೇಂದ್ರಗಳು ತುರ್ತಾಗಿ ತೆರೀಬೇಕು. ಆ ಖರೀದಿ ಕೇಂದ್ರಗಳನ್ನ ನಿಧಾನವಾಗಿ ತೆರೆದ್ರೆ ರೈತರೀಗ ಬೆಳೆದು ನಿಂತಿರೋ ಫಸಲು, ಕಟಾವು ಮಾಡಿರೋ ಫಸಲು ಮಾರಿಬಿಡ್ತಾರೆ.
ಓಕೆ, ಹೇಳಪ್ಪ.
ಮಾಡಿದಾಗ ದಲ್ಲಾಳಿಗಳು ತಗೊಂಡ್ರೆ, ಆನಂತರ ಖರೀದಿ ಕೇಂದ್ರ ತಗೊಂಡ್ರೆ ದಲ್ಲಾಳಿಗಳಿಂದ ಖರೀದಿ ಕೇಂದ್ರ ಜೋಳ ಹೋಗುತ್ತೆ, ಲಾಭ ಆಗಲ್ಲ, ರೈತರಿಗೆ ಲಾಭ ಆಗಲ್ಲ ಅಂತ.
ಈಗ ನಿಮ್ಗೆ ಗೊತ್ತಾಗ್ತೇನೆ. ಈಗ ನಿನಗೆ ಉತ್ತರ ಹೇಳ್ತೀಯ? ಹಾ ಹಾ, ಏನಾಗಿಲ್ಲ?
ಮೆಕ್ಕೆಜೋಳದ ಇನ್ನು ಇದಾಗಿಲ್ಲ ಸರ್. ಮೆಕ್ಕೆಜೋಳ ಖರೀದಿ ಮಾಡೋಕ್ಕೆ ಆಗಿಲ್ಲ, ಆದೇಶ ಆಗಿಲ್ಲ.
ಆದೇಶ ಆಗಿಲ್ಲ. ಇದೀಗ DD ಫುಡ್ಡಿಗೆ ಮಾತಾಡ್ಬೇಕು. ಇದನ್ನ ಮಾತಾಡ್ತೀನಿ. ಇದು DCಗೆ ಮತ್ತು DD ಫುಡ್ಡಿಗೆ ಮಾತಾಡ್ಬೇಕು, ಸರ್ಕಾರಕ್ಕೆ ಮಾತಾಡ್ಬೇಕು. ನೋಟ್ ಮಾಡ್ಕೊಳ್ಳಿ ಪಿ ಶ್ರೀನಿವಾಸ್. ಓಕೆ, ಅಂಗಡಿಗೆ ಬರ್ತಾ ಇದೆ, ಅದು ರೈತರು ಬರಬೇಕು ಅಂತಕ್ಕಂಥದ್ದು.
ಬರ್ಬೇಕು, ರೈತರಿಗೆ ಬರ್ಬೇಕು ಸರ್, ರೈತರ ಅಕೌಂಟಿಗೆ ಬರ್ಬೇಕು.
ಅದನ್ನು ಕೂಡ ನಾವು ಅದು ಈ ಗ್ರಾಮ ಪಂಚಾಯತ್ ಯಾರು ಮಾಡೋದಲ್ಲ, ಅದು ನಾನು ನನ್ನ PA ಬರ್ಕೊಳ್ತಾರೆ, ಅದು ಮಾಡ್ತೀವಿ. ನೆಕ್ಸ್ಟ್ ಯಾವುದು ನೋಡಲಿ ನೋಡ್ರಿ, ಇಲ್ಲಿ ಹೇಳಿದ್ ಯಾವುದು ನಾವು ನೆಗ್ಲೆಕ್ಟ್ ಮಾಡೋದಿಲ್ಲ.
ಹೌದು
ಎಲ್ಲಿ ವಿಧಾನಸೌಧ ಪ್ರಸ್ತಾವ ಮಾಡ್ಬೇಕು ಅಲ್ಲಿ ಪ್ರಸ್ತಾವ ಮಾಡ್ತೀವಿ, ಎಲ್ಲಿ ಯಾರಿಗೆ ಪತ್ರ ಬರಬೇಕು ಅವ್ರಿಗೆ ಪತ್ರ ಬರಿತೀವಿ, ಎಲ್ಲಿ ಯಾರಿಗೆ ಮಾತಾಡ್ಬೇಕು ಅದು ಮಾತಾಡ್ತೀವಿ.
ಹೌದು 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 ಸರ್.
ಆಮೇಲೆ DD food ಬಂದು ಮಾತಾಡಿ ಹೇಳಪ್ಪ. ನೆಕ್ಸ್ಟ್
ಇದು ಕರೆಂಟಿಂದ ನಮಗೆ ತುಂಬಾ ತೊಂದರೆ ಸರ್. ME station ME
substation ಬಿಡಿ. ಏನಪ್ಪ ಸಬ್ಸ್ಟೇಷನ್ ಇಲ್ಲ, ಪ್ರಾವಿಷನ್ ಆಗುತ್ತಾ ಮಾಡಕ್ಕೆ?
ಜಾಗ ಇಲ್ಲ, ಜಾಗ ಕೊಟ್ಟಿದ್ದು.
ಒಂದು ನಿಮಿಷ ಸುಮ್ಕಿರು. ಸಬ್ಸ್ಟೇಷನ್ ಆಗುತ್ತಾ ಇಲ್ಲಿ ಮಾಡಕ್ಕೆ? ಪ್ರಾವಿಷನ್ ಇದೆಯಾ? ಅಲ್ಲ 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 ಅಲ್ಲ, ಪ್ರಾವಿಷನ್ ಇದೆಯಾ ಅಲ್ಲಿ? ಅವಶ್ಯಕತೆ ಇದೆಯಾ ನಿಮ್ಮಲ್ಲಿ? ಕೆಪಾಸಿಟಿ ಇಲ್ಲಿ ನಾನು ಹುಣಸ್ಕಟ್ಟದಲ್ಲಿ ಕೇಳಿದೆ ರೀ, ನೀವು ಲೆಟರ್ ಕೊಟ್ಟರೆ ಪ್ರಶ್ನೆ ಅಲ್ಲ ರೀ. ಕರೆಂಟಿನ ಎಷ್ಟು ಉಪಯೋಗ ಇದೆ, ಎಷ್ಟು IP ಸೆಟ್ಗಳಿದಾವೆ, ಎಷ್ಟು ಮೋಟ್ರುಗಳಿದಾವೆ, ಅದ್ರ ಮೇಲೆ ಎಷ್ಟು ಉಪಯೋಗ ಆಗ್ತದೆ, ಎಷ್ಟು ಕರೆಂಟ್ ಬೇಕು ಅನ್ನತಕ್ಕಂಥದ್ದು. ತರೀಕೆರೆ ಕ್ಷೇತ್ರಕ್ಕೆ ಮಾಜಿರಾಗಿರೋ ನಿಮಗೆ ದೇವರು ಏನು ದಾನ ಕೊಟ್ಟಿರತಕ್ಕಂಥ ಬೇರೆ ನಮ್ಮ ಸದಸ್ಯರಲ್ದರು ಕೊಟ್ಟಿದ್ದಾರೆ, ಅವ್ರಿಗೂ ಹೃದಯಪೂರ್ವಕ ಧನ್ಯವಾದ.
ಅಯ್ಯೋ, ಹೊರಗಡೆ ಇತ್ತಲ್ಲ ಮೇಡಮ್, ಒಳ್ಳೆ ದಿನ ತಗೊಳ್ಬೋದಿತ್ತು. ಪೂರ ರೆಡಿ ಇದೆಯಾ? ಪೂರ ರೆಡಿ ಇದೆಯಾ?
50,000 ತಂದು ಕೊಟ್ಟಿದ್ದಾರೆ ಅವ್ರಿಗೂ.
ಈಗ ಟೈಮ್ ಎಷ್ಟಾಯ್ತು ಮೇಡಮ್?
ಮತ್ತು ಈ ಗ್ರಾಮ ಪಂಚಾಯತ್ ಸದಸ್ಯರು ಕೂಡ ಎಲ್ಲರೂ ಕೂಡ 25,000 ಕೊಟ್ಟು, ಕೆಲವರು ಒಂದು 30, ಒಂದು 50 ಕೊಟ್ಟಿದ್ದಾರೆ.
2:10. ಒಂದು ನಿಮಿಷ, ನಾನು ಮಾಡ್ಕೊಡ್ತೇನೆ.
ಅವರೆಲ್ಲರೂ ವಿಶೇಷವಾಗಿ ನಾನು ಧನ್ಯವಾದವನ್ನು ಹೇಳ್ತಾ ಇದ್ದೇನೆ.
ಓ
ಇವತ್ತು ನಾವು ಜನರ ಹತ್ರ ಸರ್ಕಾರ ತಗೊಂಡಿರ್ತಕ್ಕಂಥ, ಇಲ್ಲಿ ಶಾಸಕರಿದ್ದೇವೆ ಮತ್ತು ಎಲ್ಲ ಅಧಿಕಾರಿಗಳಿದ್ದೇವೆ. ನಾವು ಸುಮ್ಮನೆ ಬಂದು ಅಲ್ಲ, ಎಲ್ಲ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ಬಂದಿದ್ದೀವಿ. ಇವತ್ತು ಜನಗಳ ಸಮಸ್ಯೆಗಳನ್ನ ನಾವು ನೇರವಾಗಿ ಆಲಿಸಿ ಇಲ್ಲಿ ಕೆಲವೊಂದು ಉತ್ತರ ಕೊಡೋಕ್ಕಾಗಿದೆ, ಉತ್ತರ ಕೊಟ್ಟಿದ್ದೀವಿ. ಕೆಲವೊಂದು ನಾವು ಸರ್ಕಾರದಲ್ಲಿ ಮಾತಾಡಬೇಕಾಗಿದೆ, ಸರ್ಕಾರದಲ್ಲಿ ಮಾತಾಡ್ತಕ್ಕಂಥದ್ದು ಇದು ಕೆಲವು ವಿಚಾರಗಳಿದೆ. ಇನ್ನು ಕೆಲವು ಇಲ್ಲೇ ಗ್ರಾಮ ಪಂಚಾಯತ್ ಪರಿಹಾರ ಇರ್ತದೆ, ಅಥವಾ ತಹಶೀಲ್ದಾರ್ ಪರಿಹಾರ ಮಾಡೋದಿರ್ತದೆ, ಅಥವಾ ಫಾರೆಸ್ಟ್ ಇಲಾಖೆ ಪರಿಹಾರ ಮಾಡೋದಿರ್ತದೆ.
ಹಲೋ ಜಮ್ಮು,
ವಿವಿಧ ಇಲಾಖೆಗಳು ಎಲ್ಲರೂ ಇರೋದ್ರಿಂದ ಜನಗಳಿಗೆ ಇಲ್ಲಿ ನಾವು ಕರ್ಕೊಂಡ್ಬಂದು ಎಲ್ಲ ಅಧಿಕಾರಿಗಳು ಕೂಡ ಬಂದಿದ್ದಾರೆ ಇಲ್ಲಿ.
ಟೈಮ್ ಚೆನ್ನಾಗಿದೆ ನೋಡು ಒಂಚೂರು ಮನೆ. ಹಾಂ,
ಅವರೆಲ್ಲ ಅಧಿಕಾರಿಗಳು ಇವತ್ತು ನಾವು ಇದನ್ನ GPIRS ಅಲ್ಲಿ ಎಂಟ್ರಿ ಮಾಡ್ಕೊಂಡಿದ್ವಿ ಎಲ್ಲ ಹೇಳಿದ್ರು, ಅದನ್ನ ಫಾಲೋಅಪ್ ಮಾಡ್ತೀವಿ, ಏನಾಗಿದೆ ಏನು ಬಿಟ್ಟಿದೆ ಅನ್ನತಕ್ಕಂಥದ್ದು.
ಟೈಮ್ ಚೆನ್ನಾಗಿದೆ ನೋಡು ಮಗನೇ ಈಗ. ಹಾಂ ಹಾಂ ಹಾಂ
15 ದಿನ 20 ದಿನ ಬಿಟ್ಟು ಮತ್ತೆ ಅದೆಷ್ಟು ಪ್ರೋಗ್ರೆಸ್ ಆಗಿದೆ, ಏನು ಆಗಬೇಕು ಅನ್ನೋದಕ್ಕಂಥದ್ದು ಮಾತಾಡ್ತೀವಿ ಅನ್ನೋ ಮಾತನ್ನು ಹೇಳ್ತಾ, ಇವತ್ತು ವಿಶೇಷವಾಗಿ ನಮಗೂ ಕೂಡ ಖುಷಿ ಆಗ್ತಾ ಇದೆ.
ಹಾಂ.
55 ಜನಕ್ಕೆ ನಾವು ಒಟ್ಟು 55 ಜನಕ್ಕೆ ಇಲ್ಲಿ ನಾವು ಹಕ್ಕುಪತ್ರವನ್ನು ಈಗಾಗಲೇ ಕೊಟ್ಟಿದ್ದೀವಿ. ಇನ್ನೂ ಕೂಡ ಈ ಒಂದು ಹಕ್ಕುಪತ್ರ ಕೊಡ್ತಕ್ಕಂಥದ್ದು ಈಗಾಗಲೇ ತಹಶೀಲ್ದಾರ್ ಹೇಳಿದ್ದಾರೆ, ನಿಮಗೆಲ್ಲ ಗೊತ್ತೇ ಇದೆ. ಇಡೀ ರಾಜ್ಯದಲ್ಲಿ ಪ್ರಪ್ರಥಮವಾಗಿ ನಾನು ಹಲವಾರು ಬಾರಿ ಯಾಕಂದ್ರೆ ಎಲ್ಲಾ ಮಂತ್ರಿಗಳಿಗೂ ಎಲ್ಲ ಅಧಿಕಾರಿಗಳಿಗೂ ಗೊತ್ತಿರುತ್ತೆ ಅಂತ ಇರಲ್ಲ, ನಮಗೆ ಗೊತ್ತಿರಲ್ಲ.
ಹ್ಞೂ
ಯಾವಾಗ ನಾವು ಈ ಸತಿ ಚುನಾವಣೆ ಗೆದ್ದಾದ್ಮೇಲೆ ಹೋದಾಗ ಪ್ರತಿಯೊಂದು ಊರಲ್ಲೂ ನನಗೆ ಹೇಳಿದ್ದು ಹಕ್ಕುಪತ್ರದ ವಿಚಾರ, ಈ ಸ್ವತ್ತಿನ ವಿಚಾರ. ಮುಂಚೆ ಈ ಸ್ವತ್ತು ಇರಲಿಲ್ಲ, ಹಾಗೆ ಬರ್ಕೊಟ್ಬಿಡೋರು, ಹಾಗೆ ಪ್ರಾಬ್ಲಮ್ ಆಗ್ತಿರ್ಲಿಲ್ಲ. ಇವತ್ತು ಈ ಸ್ವತ್ತು ಬಂದಿದ್ರಿಂದ ಅವ್ರು ಬರ್ಕೊಡಕ್ ಬರ್ತಿರ್ಲಿಲ್ಲ, ಹಂಗಾಗಿ ಪ್ರಾಬ್ಲಮ್ ಶುರು ಆಗಿದ್ದು.
ಕೇಳಿ ನೋಡಿ.
ಅದಕ್ಕೋಸ್ಕರ ನಾವು ಅವರಿಗೆ ಮನದಟ್ಟು ಮಾಡಿಬಿಟ್ಟು, ಸರ್ ಕಾಸಿಲ್ಲ ದುಡ್ಡಿಲ್ಲ ಸರ್, ಇದು ಜನಗಳಿಗೆ ಅನುಕೂಲ ಆಗುತ್ತೆ ಅಂತಂದು ಇದೇ ರೀತಿ ಹೇಳಿದೆ ಸಿದ್ದರಾಮಯ್ಯರಿಗೂ ಎಲ್ಲರಿಗೂ. ದುಡ್ಡು ಕೊಡಂಗೇನಿಲ್ಲ ಸರ್, ಇದು ಗೊತ್ತಾ, ನಾವು ರೂಲ್ಸ್ ರೆಗ್ಯುಲೇಷನ್ಸ್ ಮಾಡಿಬಿಟ್ಟು ಕೊಡೋದು ಅಂತಂದಾಗ ಎಲ್ಲರೂ ಒಪ್ಪಿ, ಅದಕ್ಕೋಸ್ಕರ ವಿಶೇಷವಾಗಿ ನಾನು ಕೃಷ್ಣ ಬೈರೇಗೌಡರಿಗೆ, ಸಿದ್ದರಾಮಯ್ಯನವರಿಗೆ ಮತ್ತು ನಮ್ಮ ಪ್ರಿಯಾಂಕ್ ಖರ್ಗೆ ಅವರಿಗೆ ನಾನು ಈ ಒಂದು ಏನು ಹಕ್ಕುಪತ್ರ ಕೊಡ್ಲಿಕ್ಕೆ ಕಾರಣಕರ್ತರಾಗಿ ಅವರೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.
ಹಾಂ, ಈಗಲೇ ತಕ್ಷಣ ಅಲ್ಲೇ ಸೂರ್ಯ ಬೇಕ್ರಿನಲ್ಲಿ 1 ಕೆಜಿ ಇದು ತಗೋ, ಬರ್ಫಿ ತಗೋ. ಪಟ್ಟಂತ ಇಲ್ಲಿ ನಿಮ್ಮ ಬ್ಯಾಂಕ್ ಪಕ್ಕದಲ್ಲೆಲ್ಲ ಹಾರ ಮಾರ್ತಾರೆ ಅಂತ ಕಾಣುತ್ತೆ. ಒಂದು ಹಾರ ತಗೋ. ನಿಮ್ಮ ಬ್ಯಾಂಕ್ ಸ್ಟಾಫ್ 3 ಗಂಟೆ ಒಳಗಡೆ ಯಾರು ಸಿಗ್ತಾವ್ರನ್ನ ಕರ್ಕೊಂಡೋಗು, ನಾನು ಅಲ್ಲಿ ಬರಕ್ಕೆ ಹೇಳ್ತೀನಿ.
ಇವತ್ತು ಹುಣಸೆ ಬೈಲಲ್ಲಿ 55 ಜನಕ್ಕೆ ಹಕ್ಕುಪತ್ರ ವಿತರಣೆ ಮಾಡಿದೆ.
ಗಾಡಿಗೆ ತಗೊಂಬಿಡು.
ಮತ್ತು ತಿಮ್ಮನ ಬೈಲಲ್ಲಿ 70 ಜನಕ್ಕೆ, ದೂಪದ ಕಾಲಲ್ಲಿ 60 ಜನಕ್ಕೆ, ಸೈದು ಕಾಲಲ್ಲಿ 85.
ಹಾಂ, ನನ್ನ.